ಅಲ್ಲ, ನಮ್ಮ ಮನೆಯವರು ಏನಪ್ಪ ಒಳ್ಳೆಯವರು, ನಮ್ಮಮ್ಮ ಎಷ್ಟು ದಿನ ಇದ್ರು ಏನು ಅನ್ನಲ್ಲ ಅಂತ ಅನ್ಕೊಂಡಿದ್ದೆ. ಒಂದು ವಾರ ಇದ್ದಿದ್ಕೇನೆ ಅವ್ರಿಗಾಲೇನೆ ಒಂಥರ ಸಿಟ್ಟು ಬಂತಲ್ಲ. ಕರ್ಕೊಂಬಂದು ಈಗ ನೋಡು, ಮನೇನ ನಮ್ಮ ಅತ್ತಿಗೆ ಹೆಸ್ರಿಗೂ ನಮ್ಮ ಅಮ್ಮನ ಹೆಸ್ರಿಗೂ ಇಬ್ರಿಗೂ ಜಂಟಿ ಮಾಡಿಸ್ಬಿಡ್ರಿ ಅಂತ ಹೇಳ್ಬಿಟ್ರು. ಹಾ, ಈಗ ಹೋಗವ್ರಿ ಮಾಡಿಸ್ಕೊಂಬರಕ್ಕೆ ಅಂತಾನ ನಮ್ಮ ಅಮ್ಮಯ್ಯ, ನಮ್ಮ ಅತ್ತಿಗೆ, ನಮ್ಮ ಅಣ್ಣಯ್ಯನು. ಅದು ಯಾವಾಗ ಬರ್ತಾರೋ ಏನೋ. ನಮ್ಮ ಮನೆಯವ್ರು ನೋಡಿದ್ರೆ ಇಲ್ಲೇ ಎಲ್ಲ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೋದ್ರು. ಇವ್ರನ್ನ ತುಂಬ ಒಳ್ಳೆಯವರು ಅನ್ಕೊಂಡಿದ್ದೆ, ಇವರು ಸಹಿಸ್ಕೆಮಲ್ಲ ಜಾಸ್ತಿ ದಿನ ಯಾರಾದ್ರೂ ಕಂಡವ್ರು ಬಂದಿದ್ರೆ. ನೋಡ್ದ, ಒಂದು ವಾರಕ್ಕೇನೆ ಇವ್ರಿಗೆ ಬೇಜಾರಾಗೋಯ್ತು ನಮ್ಮ ಅಮ್ಮನ ಮೇಲೆ. ಆದ್ರೂ ತುಂಬ ಒಳ್ಳೆಯವರು, ನನ್ನ ಕಷ್ಟದಾಗಿದ್ಯಾ ಅಂತ ಹೇಳಿ ಈ ಕೈ ಹಿಡ್ದು ನಡೆಸಿದ್ದಾರೆ, ಮನೆ ಕರ್ಕೊಂಡು ಹೋಗಿದ್ದಾರೆ, ಮನೇನೂ ಚೆನ್ನಾಗಿ ಅನುಕೂಲವಾಗೇ ಇದ್ದಾರೆ, ನಾನು ಸುಖವಾಗಿದ್ದೀನಿ. ನಾನೇ ಯಾಕೆ ಸುಮ್ಮನೆ ಇಲ್ದೇ ಇರೋದೆಲ್ಲ ತಲೆ ಕೆಡಿಸ್ಕೊಂಬೋದು? ಚೆನ್ನಾಗಿರ್ಬೇಕು, ಚೆನ್ನಾಗಿರೋ ಅತ್ತಾಗೆ. ಹೆಂಗೋ ಹಳೆ ಮದುವೆ ಹಳೆ ಗಂಡನಂತಾಗಂತೂ ಚೆನ್ನಾಗಿ ಸಂಸಾರ ಮಾಡೋಕ್ಕಾಗಲಿಲ್ಲ. ಇವ್ರ ಹತ್ರನಾದ್ರೂ ನಾನು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ಹೆಂಗೋ ಹೋದ್ರೆ ಹೋಗ್ಲಿ ಬಿಡು, ನನ್ನ ಗಂಡ ಒಂಥರ ನ್ಯಾಯವಾಗಿ ಮಾತಾಡಿದರೆ ಅನ್ಸುತ್ತೆ. ಇಬ್ಬರ ಹೆಸ್ರಿಗೂ ಬೇಡ ಅಂತೇಳಿ ಜಂಟಿ ಮಾಡ್ಸೋಣ ಅಂತ ಹೇಳಿದ್ದು ಒಂಥರ ಒಳ್ಳೇದೇ ಆಯ್ತು. ಇಲ್ದಿದ್ರೆ ಜಂಟಿ ಮಾಡಿಸ್ಲಿಲ್ಲ ಅಂದ್ರೆ ಯಾವತ್ತಾದ್ರೂ ಒಂದಿವ್ಸ ನಮ್ಮತ್ತಿಗೆ ಕಿತಾಪತಿ ಮಾಡಿ ನಮ್ಮೈಗೆ ಎದುರಿಸ್ಬಿಟ್ಟು ಅವಳ ಹೆಸ್ರಿಗೆ ಮಾಡಿಸ್ಕೊಂಬಾಳು. ಈಗ ಜಂಟಿ ಮಾಡಿಸಿರೋದ್ರಿಂದ ಏನೂ ತೊಂದರೆ ಇಲ್ಲ. ಅವರು ಏನೂ ಮಾಡೋಕ್ಕಾಗಲ್ಲ, ನಮ್ಮ ಅಮ್ಮಯ್ಯನೂ ಏನೂ ಮಾಡೋಕ್ಕಾಗಲ್ಲ. ಒಂಥರ ಒಳ್ಳೇದೇ ಆಯ್ತು, ನಮ್ಮ ಅಮ್ಮಿಗೂ ಅನುಕೂಲನೇ ಆಯ್ತು ಬಿಡು.
ಗೌರಿ, ಗೌರಿ, ಎಲ್ಲಿ? ಹೆಸ್ರಿ ಮಾಡಿಸ್ಕೊಂಬತ್ತೀವಿ ಮನೇನ ಇಬ್ಬರ ಹೆಸ್ರಿಗೂ ಅಂತ ಹೇಳಿ ಹೋದ್ರಲ್ಲ ನಿಮ್ಮ ಅಮ್ಮಯ್ಯ, ನಿಮ್ಮ ಅಣ್ಣಯ್ಯ, ನಿಮ್ಮ ಅತ್ತಿಗೆ ಬಂದ್ರಾ? ನಾವು ಊರಿಗೆ ಹೋಗೋಣ, ಬೇಗ ಟೈಮ್ ಆಗುತ್ತೆ.
ಇನ್ನೂ ಇಲ್ಲ ರೀ, ಈಗ್ಲಾಗ್ಲೇ ಬರ್ಬೋದು ಅನ್ಸುತ್ತೆ. ಅಲ್ಲೇ ಹೋಗಿ ತುಂಬಾ ಹೊತ್ತಾಯ್ತು, ಬೆಳಗ್ಗೆ ಹೋದಾರು ಅಲ್ಲೇ 3 ಗಂಟೆ ಆಯ್ತು ಸಾಯಂಕಾಲ. ಸರಿ ಬರ್ರಿ, ಕೂತ್ಕೊ ಬರ್ರಿ, ನಿಮ್ಗೆ ಟೀನಾದ್ರೂ ಮಾಡ್ಕೊಡ್ತೀನಿ ಕುಡಿಯೋರಂತೆ. ಅಷ್ಟೊಳಗೆ ಬರ್ತಾರೇನೋ ನೋಡೋಣ. ಬಂದ ತಕ್ಷಣ ಆ ಪತ್ರ ಎಲ್ಲನ ಸರಿಯಾಗಿ ನೋಡಿ. ಆಮೇಲೆ ನೀವು ಬೇರೆ ಹೋಗಿಲ್ಲ, ನಮ್ಮ ಅಣ್ಣ ಏನಾದ್ರೂ ಯಾಮಾರಿಸ್ಬಿಟ್ಟು ನಮ್ಮ ಅತ್ತಿಗೆ ಹೆಸರಿಗೆ ಒಬ್ಳ ಹೆಸರಿಗೆ ಮಾಡಿಸ್ಬಿಟ್ಟಿದ್ರೆ. ನನ್ಗೆ ಯಾಕೋ ಅನುಮಾನ, ನೀವು ಹೋಗ್ರಿ ಅಂದ್ರೆ ಹೋಗ್ಲಿಲ್ಲ. ಜೊತೆಗೆ ಹೋಗಿ ಬಂದಿದ್ರೆ ನೀವೆಲ್ಲ ಕರೆಕ್ಟಾಗಿ ನೋಡ್ಕೊಂತಿದ್ರಿ.
ಹಂಗೆಲ್ಲ ಏನೂ ಆಗಲ್ಲ ಬಿಡು ಗೌರಿ, ಏನು ಯೋಚನೆ ಮಾಡಬೇಡ. ನಿಮ್ಮ ಅಣ್ಣನೂ ತುಂಬಾ ಬುದ್ಧಿವಂತಾನೆ, ನಿಮ್ಮ ಅತ್ತಿಗೆನೂ ಬುದ್ಧಿವಂತಾನೆ. ಆ ಹೇಳ್ದಂತೆ ನಡ್ಕಂತಾರೆ ಅನ್ನೋ ನಂಬಿಕೆ ನನಗಿದೆ. ಅವರು ಆ ಥರ ಎಲ್ಲ ಮೋಸ ಮಾಡಲ್ಲ. ಈಗ ಬರ್ತಾರಲ್ಲ, ಪತ್ರನ ನಾವೇ ನೋಡ್ಬಿಟ್ಟು ಓದ್ಬಿಟ್ಟು ನೋಡೋಣ ಇರು, ಏನ್ ಬರ್ಸಿದ್ದಾರೆ ಅದ್ರಾಗೆ ಅಂತಾನ.
ಸರಿ ಆಯ್ತು ರೀ. ನಮ್ಮಮ್ಮ ಇಲ್ಲಿ ಹುಷಾರಾಗಿರ್ಲಿ ಅಂತ ಹೇಳಿ ನಮ್ಮ ಅಣ್ಣನ್ಗೂ ನಮ್ಮ ಅತ್ತಿಗೆಗೂ ಒಂದ್ ಸ್ವಲ್ಪ ಜೋರಾಗಿ ಹೇಳ್ರಿ. ಈ ಇನ್ ಮುಂದೆ ಈ ಥರ ಎಲ್ಲನ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಬರೋ ಅಂತ ಪರಿಸ್ಥಿತಿ ಮಾಡ್ಕೋಬೇಡ್ರಿ, ಚೆನ್ನಾಗಿ ನೋಡ್ಕೊಳ್ರಿ ಅಂತನ ಹೇಳ್ರಿ.
ಅಯ್ಯೋ ಗೌರಿ, ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆನೂ ನೀನು ಹೇಳ್ತಾ ಇರುವಷ್ಟು ಕೆಟ್ಟೋರಲ್ಲ ಅಂತ ಅನ್ಸುತ್ತಪ್ಪ ಅವ್ರನ್ನ ನೋಡ್ತಾ ಇದ್ರೆ. ನಿಮ್ಮ ಅಮ್ಮನೇ ಸ್ವಲ್ಪ ಅನುಸರಿಸ್ಕೊಂಡು ಹೋಗ್ಬೇಕು. ನಿಮ್ಮ ಅಮ್ಮನಿಗೆ ಸ್ವಲ್ಪ ನೀನೇ ಬುದ್ಧಿ ಹೇಳು, ಅನುಸರಿಸ್ಕೊಂಡು ಹೋಗು ಅಂತಾನ. ವಯಸ್ಸಾದ್ಮೇಲೆ ಯಾಕೆ ಸುಮ್ಮನೆ ಇಲ್ದೇ ಇರೋದೆಲ್ಲನ ಜಗಳ ಮಾಡ್ಕೋಬೇಕು ಹೇಳು? ಎಷ್ಟು ಕೈಲಾಗುತ್ತೋ ಅಷ್ಟು ಮಾಡ್ಕೊಂಡು ಚೆನ್ನಾಗಿರೋದು ನೋಡ್ಬೇಕು ಮಗ ಸೊಸೆ ಜೊತೆ. ಬೇರೆ ಮನೇಲಿ ಎಷ್ಟು ದಿನ ಇದ್ರೂ ತಮ್ಮ ಮನೆಗೆ ಬರಲೇಬೇಕು ಒಂದಲ್ಲ ಒಂದ್ ದಿವಸ.
ಅಯ್ಯೋ, ನಿಮ್ಮ ಎದುರಿಗೆ ಅಷ್ಟೇ ನಾಟಕ ಮಾಡ್ತಾರೆ ಅಷ್ಟೇ ಅವರು. ನಮ್ಮ ಅಣ್ಣ ಏನು ಅತ್ತಿಗೇನು ಒಳ್ಳೆಯವರು ಅನ್ನೋ ಥರ. ಹಾ, ನಿಮಗೆ ಅವ್ರ ಬಗ್ಗೆ ಗೊತ್ತಿಲ್ಲ, ಹೋಗ್ಲಿ ಬಿಡಿ. ಹಾ, ಒಂದ್ ಮಾತಾದ್ರೂ ಹೇಳ್ರಿ, ಚೆನ್ನಾಗೇ ನೋಡ್ಕೊಳ್ರಿ ಇನ್ಮೇಲೆ ಅಂತಾನ. ನಾನು ಹೇಳವಷ್ಟು ಹೇಳಿದ್ದೀನಿ, ಏನ್ ಮಾಡೋದು, ನನ್ನ ಮಾತು ಕೇಳಬೇಕಲ್ಲ ನಮ್ಮ ಅಣ್ಣ ಏನು ನಮ್ಮ ಅತ್ತಿಗೇನು. ಏನೋ ನಿಮ್ಮ ಮಾತಾದ್ರೂ ಕೇಳ್ತಾರೇನೋ ಅಂತ ಹೇಳಿರೆ ನೀವು ಹಿಂಗೆ ಹೇಳ್ತೀರಾ. ಹಾ.
ಆಯ್ತು ಬಿಡು ಗೌರಿ, ನಿಮ್ಮಮ್ಮ ಬೇರೆ ಅಲ್ಲ, ನಮ್ಮಮ್ಮ ಬೇರೆ ಅಲ್ಲ. ನಿಮ್ಮ ಅಣ್ಣಗೂ ನಿಮ್ಮ ಅತ್ತಿಗೆಗೂ ಚೆನ್ನಾಗಿ ನೋಡ್ಕೊಳ್ರಿ ಅಂತ ನಾನು ಹೇಳ್ತೀನಿ ಬಿಡು. ನಾನು ಹೇಳಿದ್ರೆ ಕೇಳ್ತಾರೆ. ಈಗ ನಾನು ಹೇಳಿದ್ಕೆ ಜಂಟಿ ಮಾಡ್ಸೋಣ ಅಂದಿದ್ಕೆ ಅವ್ರು ಒಪ್ಕೊಂಡ್ರು ತಾನೆ? ಹಾಂ, ಇಲ್ಲೇ ಗೊತ್ತಾಗ್ತೈತೆ ಪಾಪ ಅವರು ಚೆನ್ನಾಗಿ ನೋಡ್ಕೊಂತಾರೆ ಅಂತನ. ನಿಮ್ಮ ಅಮ್ಮನೇ ಸ್ವಲ್ಪ ಮುಂಗೋಪಿ, ಹಾಂ, ಜಲ್ದಿ ಮಾತಾಡ್ಬಿಡುತ್ತೆ. ಅದಕ್ಕೆ ನೀನು ಬೇರೆ ನಿಮ್ಮ ಅಮ್ಮನ ಪರವಾಗಿ ಮಾತಾಡ್ತೀಯ, ಸುಮ್ಮನೆ ಇರೋದಿಲ್ಲ. ನಿಮ್ಮ ಅಮ್ಮಗೆ ನೀನು ಬುದ್ಧಿ ಹೇಳ್ಬೇಕು.
ಆಯ್ತು ಬಿಡಿ, ನೀವು ಏನೋ ಬುದ್ಧಿ ಹೇಳ್ತೀರಾ ನಮ್ಮ ಅಣ್ಣಗೂ ನಮ್ಮ ಅತ್ತಿಗೆಗೂ ಅಂತ ಹೇಳಿದ್ರೆ ನೀವು ನನಗೂ ನಮ್ಮ ಅಮ್ಮಗೆ ಹೇಳ್ತಾ ಇದ್ದೀರಾ. ಹೋಗ್ಲಿ ಬಿಡಿ, ಇನ್ನೇನ್ ಮಾಡೋಕ್ಕಾಗುತ್ತೆ. ಹಾ, ನಮ್ಮನೆ ಸಮಸ್ಯೆ, ನಿಮ್ಮನ್ನ ಜಾಸ್ತಿ ಒತ್ತಾಯ ಮಾಡೋಕ್ಕಾಗಲ್ಲ. ಸರಿ ಬಿಡಿ, ಅವ್ರು ಬರ್ಲಿ ನೋಡೋಣ, ಹೋಗೋಣ ಹೇಳ್ಬಿಟ್ಟು. ಅಗೋ ಅಮ್ಮಾಯಿ ಬಂತು. ಅಮ್ಮ ಬಾರಮ್ಮ, ಆಯ್ತಾ ಮಾಡಿಸ್ಕೊಂಬಂದ್ರ? ಪತ್ರ ಎಲ್ಲಿ ಕೊಡಿಲಿ ನೋಡೋಣ ಹೆಂಗ್ ಮಾಡ್ಸಿದಾರೆ ಅಂತನ. ಹ್ಞೂ ಆಯ್ತಮ್ಮ, ಮಾಡಿಸ್ಕೊಂಬಂದ್ವಿ, ಎಲ್ಲ ಸೈನ್ ಹಾಕ್ಸ್ಕೊಂಡ್ರು. ಅದ್ ಪತ್ರ ಅವಳ ತಾಗೆ ಐತಿ, ಅಲ್ಲೇ ಬ್ಯಾಗ್ನಾಗ ಇಕ್ಕೊಂಡವಳೆ, ಅವಳ ತಾಗೆ ಐತೆ, ಇಸ್ಕೊಂಡು ನೋಡು ಸರಿಯಾಗಿ ಹೆಂಗ್ ಮಾಡ್ಸ್ಯಾವಳ ಏನೋ. ನನಗೂ ಓದಕ್ ಪದಕ್ ಬರೆಯಕ್ ಬರಲ್ಲ, ಏನು ಬರಲ್ಲ. ಇಸ್ಕೊಂಡು ನೀವೇ ನೋಡಿ ಅಳಿ ಅಂದ್ರಿ. ಹಾ, ನಿಮ್ಗಾದ್ರೆ ಚೆನ್ನಾಗಿ ಗೊತ್ತಾಗುತ್ತೆ. ಎಲ್ಲಿ ಅವರು? ಬರ್ತಾ ಇದ್ದಾರೆ ಹಿಂದೆ. ಹಾ ಇರು, ಬರ್ತಾರೆ ಇನ್ನೇನು.
ಓ ಮಾವ, ಮಾಡಿಸ್ಕೊಂಬಂದ್ರ ಪತ್ರನ? ಎಲ್ಲ ಸರಿ ಆಯ್ತಾ? ಹೂನಪ್ಪ ಚಂದ್ರು, ಎಲ್ಲ ಆಯ್ತು. ಹೆಂಗೋ ನೀನು ಬಂದಿದ್ಕೆ ಹೆಂಗೋ ಬಂದಿರೋ ಸಮಸ್ಯೆನೇ ಬಗೆಹರಿಯಿತು. ಲಕ್ಷ್ಮಿ, ಆ ಪತ್ರ ಕೊಡು ನೋಡ್ಲಿ ಒಂದ್ಸಲನ. ಹಾ, ಯಾಕೆ ಅವ್ರಿಗೆ ಅನುಮಾನ? ಅಯ್ಯೋ, ನನಗೇನು ಅನುಮಾನ ಇಲ್ಲ. ಗೌರಿಗೂ ಅವ್ರ ಅಮ್ಮಿಗೂ ನಂಬಿಕೆ ಬರ್ಬೇಕಲ್ಲ, ಅದಕ್ಕೆ ಒಂದ್ಸಲ ನೋಡಿದ್ರೆ ಸರಿ ಆಗುತ್ತೆ ಅಂತ ಕೇಳಿದೆ ಅಷ್ಟೇನೆ. ಕೊಡಿ ನೋಡೋಣ.
ಹೌದಣ್ಣ, ನೀವಿದ್ದಂಗೆನೆ ನೋಡ್ಬಿಡಿ. ಹಾ, ಆಮೇಲೆ ನಮ್ಮ ಮೇಲೆ ಅನುಮಾನ ಪಟ್ರೆ ಈಗ ನಾವು ಯಾರನ್ನು ಕರ್ಕೊಂಡು ನಂಬ್ಸಕ್ಕಾಗಲ್ಲ. ನಿಮ್ಮ ಮಾತಾದ್ರೆ ಕೇಳ್ತಾರೆ ನಮ್ಮ ಅತ್ತೆ. ತಗೊಳ್ಳೋಣ ನೋಡು, ನೋಡ್ಬಿಟ್ಟು ಓದ್ಬಿಟ್ಟು ಹೇಳಿ ಅವ್ರಿಗೆ.
ಗೌರಿ ತಗೋ, ನೀನೇ ನೋಡು.
ಪರವಾಗಿಲ್ಲ ರೀ, ನಿಮ್ಮ ಮೇಲೆ ನಮಗೆ ನಂಬಿಕೆ ಇದೆ, ನೀವೇ ನೋಡಿ.
ಹ್ಮ್ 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 ಎಲ್ಲ ಸರಿಯಾಗಿದೆ ಗೌರಿ. ನಿಮ್ಮ ಅಮ್ಮನ ಹೆಸರು ಮತ್ತೆ ನಿಮ್ಮ ಅತ್ತಿಗೆ ಹೆಸರು ಇಬ್ಬರೇ ಸಿಗುನು ಈ ಮನೆ ಪತ್ರನ ರೆಡಿ ಮಾಡಿಸ್ಕೊಂಡು ತಗೊಂಬಂದಿದ್ದಾರೆ. ಹಾ, ಎಲ್ಲ ಸರಿಯಾಗಿದೆ. ನೀನು ಒಂದ್ಸಲ ನೋಡಂಗಿದ್ರೆ ನೋಡ್ಬಿಡು, ತಗೋ.
ಗೌರಿ, ಭಯ ಪಡಕ್ಕೆ ಇದೇನೇನು ಪೊಲೀಸ್ ಸ್ಟೇಷನ್ ಅಥವಾ ಜೈಲ? ಹಾ, ಏನ್ ಭಯ ಇಲ್ಲ ಅಂತ ಹೇಳ್ತಾ ಇದೆಯಲ್ಲ, ನಿಮ್ಮ ಅಮ್ಮನೇನ್ ನಾವೇನೇನು ಎದುರಿಸ್ತಾ ಇದೀವ ಇಲ್ಲಿ? ಹಾ, ಏನೋ ಮತ್ತೆ ಅದೇ ತರ ಆಡೈಕೆ ಆಮೇಲೆ ಸಾಲ ಗೀಲ ಮಾಡ್ಗಿಡಾತು ಅಂತ ಹೇಳಿ ನಾವು ಈ ತರ ಮಾಡಿದ್ದು ಅಷ್ಟೇ. ಸಾಲ ಮಾಡ್ದಿಲ್ಲ ಅದ್ ಮಾಡ್ದಿದ್ರೆ ನಾವ್ಯಾಕೆ ಹಿಂಗೆ ಹೇಳಿ ಹೆಸರು ಮಾಡಿಸ್ಕೊಂಬಕ್ಕೆ ಈ ತರ ಕೇಳ್ತಿದ್ವಿ ಹೇಳು? ಹಾ, ನಿಮ್ಮ ಅಮ್ಮನ ಹೆಸರಿನಾಗೆ ಇದ್ರೆ ನಾವೇನೇನು ಕೇಳ್ತಾ ಇರ್ಲಿಲ್ಲ. ಇಷ್ಟ ದಿನ ಇತ್ತಲ್ಲ, ಇಷ್ಟು ವರ್ಷನ. ಹಾ, ನಾವೆಂದಾದ್ರೂ ಕೇಳಿದ್ವಾ ಮನೆ ಪತ್ರನ? ಹಾ, ಅಥವಾ ನನ್ನ ಹೆಸ್ರಿಗೆ ಮಾಡ್ಸು ಅಂತ ಏನಾದ್ರೂ ಕೇಳಿದ್ವಾ? ನಾನಾಗ್ಲಿ ನಿಮ್ಮ ಅಣ್ಣಯ್ಯ ಆಗ್ಲಿ. ನೀವು ಚೆನ್ನಾಗಿ ನೋಡ್ಕೊಂಡಿದ್ರೆ ನಮ್ಮಮ್ಮ ಯಾಕೆ ಮನೆ ಬಿಟ್ಟು ಬರೋದು? ಹಾ, ನೀವು ಹಿಂಸೆ ಕೊಟ್ಟಿರೋದಕ್ಕೆ ತಾನೇ ನಮ್ಮಮ್ಮಯ್ಯ ನಮ್ಮನೆಗೆ ಬಂದಿದ್ದು. ಹಾ, ಇನ್ಮೇಲಾದ್ರೂ ಚೆನ್ನಾಗಿ ನೋಡ್ಕೊಳ್ರಿ, ನಮ್ಮಮ್ಮನ ಕಣ್ಣಾಗೆ ನೀರ್ ಹಾಕಿಸ್ಬೇಡ್ರಿ ಅಣ್ಣ.
ಅತ್ತಿಗೆ ಅಂತೂ ಹೊರಗ್ನಾರು, ನೀನಾದ್ರೂ ಚೆನ್ನಾಗಿ ನೋಡ್ಕೊ.
ಗೌರಿ, ನಾವು ಚೆನ್ನಾಗೇ ನೋಡ್ಕೊಂತಾ ಇದೀವಿ. ನೀನು ನನಗೆ ಬುದ್ಧಿ ಹೇಳಕ್ ಹೋಗ್ಬೇಡ. ನಿನ್ ಸಂಸಾರ, ನಿನ್ ಗಂಡ, ನಿಮ್ಮ ಅತ್ತೆ, ನಿಮ್ಮ ಮನೆನ ನೀನ್ ಚೆನ್ನಾಗಿ ನೋಡ್ಕೊ. ಹಾ, ಮುಂಚೆ ತರ ಮಾಡ್ಕೊಂಬಕ್ ಹೋಗ್ಬೇಡ. ಹಳೆ ಗಂಡನ್ ಜೊತೆಗೆ ನೀನು ಏನ್ ಮಾಡ್ಕೊಂಡಿದ್ದೆ ನೋಡಿ ಜಗಳ ಗಿಗಳನ, ಹಾ, ಅದನ್ನೆಲ್ಲನ ಈಗ ಹೊಸ ಮನೇಲಿ ಮಾಡ್ಕೊಂಬಕ್ ಹೋಗ್ಬೇಡ. ನೀನ್ ಚೆನ್ನಾಗಿರು. ನೀನ್ ಚೆನ್ನಾಗಿದ್ರೆ ನಾವು ಇಲ್ಲಿ ಸಂತೋಷವಾಗಿರ್ತೀವಿ. ಹಾ.
ಏನೋ ಸೀನಪ್ಪ ನೀನ್ ಮಾತಾಡ್ತಾ ಇರೋದು? ಏನ್ ನನ್ನ ಮಗಳು ಜಗಳ ಗಂಟಿ ಅಂತ ಅಮ್ಮ ತರ ಮಾತಾಡ್ತಾ ಇದೆಯಲ್ಲ. ತಂಗಿ ಮೇಲೆ ಇಷ್ಟೇನೋ ನಿನ್ ಪ್ರೀತಿ? ಸುಮ್ಮನೆ ಇರ್ತೀಯಾ? ಅಳಿ ಅಂದ್ರೆ ಇದ್ದಾರೆ, ಇಲ್ಲಾಂದ್ರೆ ಏನೂ ಇಲ್ಲ ನಿನ್ನ. ಸುಮ್ಮನೆ ಇರಕ್ಕಾಗಲ್ವೇ? ಅಳಿ ಅಂದ್ರೆ ಮುಂದೆನೆ ನನ್ನ ಮಗಳನ್ನ ಹೆಂಗ್ ಬೇಕೋ ಹಂಗ್ ಮಾತಾಡ್ತಾ ಇದೆಯಲ್ಲೋ. ಹಾ, ಅಲ್ಲ, ನನ್ನ ಮಗಳಂತ ಒಳ್ಳೆ ಎಂಟಿನ ಬಾಳ್ಸಕ್ಕೆ ಶಕ್ತಿ ಇರ್ಲಿಲ್ಲ ಆ ನನ್ನ ಮಗಂಗೆ. ಥೂ, ನನಗೆ ಕೆಟ್ಟ ಮಾತು ಬರ್ತವೆ, ಅದಕ್ಕೆ ಮತ್ತೀಗ ಸುಮ್ಮನೆ ಇರು ಅಂತ ಹೇಳೋದು. ಹಾ ಗೌರಮ್ಮ, ಇನ್ನೇನು ಸರಿಯಾಗೈತಿ ತಾನೆ? ಸರಿ, ನೀನು ನಿನ್ ಗಂಡನ್ ಕಟ್ಕೊಂಡು ಹೊರಡು.
ಕೊಡು ಗೌರಿ ಆ ಪತ್ರನ. ಹಾ, ಆ ಅಕ್ಕನ ಹತ್ರನೇ ಇಟ್ಕೊಳ್ಳಿ. ಏನು ಆ ಪತ್ರ ಇಟ್ಕೊಂಡ ತಕ್ಷಣ ಏನು ಮಾಡೋಕ್ಕಾಗಲ್ಲ ಯಾರು. ನಿಮ್ಮ ಅಮ್ಮ ಇಲ್ದಲೆ ಅವ್ರೇನು ಮಾಡೋಕ್ಕಾಗಲ್ಲ, ಅವ್ರು ಇಲ್ದಲೇನೆ ನಿಮ್ಮ ಅಮ್ಮನೂ ಏನು ಮಾಡೋಕ್ಕಾಗಲ್ಲ. ಕೊಡು, ಇಟ್ಕೊಳ್ಳಿ. ಹಾ, ಹುಷಾರಾಗಿ ಇಟ್ಕೊಂತಾರೆ ಅವರಾದ್ರೆ.
ಸರಿ ಆಯ್ತು ತಗೊಳ್ಳಿ. ಈಗ ಸಮಾಧಾನ ಆಯ್ತು.
ಲಕ್ಷ್ಮಿ ಅಕ್ಕ, ತಗೊಳ್ಳಿ, ಇಟ್ಕೊಳ್ಳಿ ಪತ್ರನ. ನಾವಿನ್ ಬರ್ತೀವಿ. ಹುಷಾರು, ಚೆನ್ನಾಗಿ ನೋಡ್ಕೊಳ್ರಿ. ಇನ್ನೇನು ಮಾಡೋಕ್ಕಾಗುತ್ತೆ, ವಯಸ್ಸಾಗೈತೆ, ಒಂದು ಮಾತು ಬರುತ್ತೆ ಹೋಗುತ್ತೆ. ಹಂಗಂತ ಹೇಳಿ ದೊಡ್ಡವ್ರನ್ನ ಮನೆ ಬಿಟ್ಟು ಕಳ್ಸೋದು ಸರಿ ಇರಲ್ಲ. ಅದಕ್ಕೆ ಹುಷಾರಾಗಿ ನೋಡ್ಕೊಳ್ರಿ.
ಸರಿ ಆಯ್ತಣ್ಣ, ನಾವ್ ಯಾವತ್ತೂ ಮನೆ ಬಿಟ್ಟು ಹೋಗು ಅಂತ ಯಾರಿಗೂ ಹೇಳ್ದವ್ರು ಅಲ್ಲ, ಅವರಾಗಿ ಅವರ ಸಿಟ್ ಮಾಡ್ಕೊಂಡು ಬಂದಿದ್ರು ಅಷ್ಟೇನೆ. ಹಾ ಸರಿ, ಇರಿ ಕಾಫಿ ಮಾಡ್ತೀನಿ, ಕುಡ್ದು ಹೋಗಿರಂತೆ.
ಬೇಡ ಬೇಡ, ನಮಗೆ ಟೈಮ್ ಆಗುತ್ತೆ. ಅಲ್ಲಿ ನಮ್ಮ ಅಮ್ಮ ಒಂದೇ ಐತೆ, ಹೊಲ್ತಕ್ಕೆ ಬೇರೆ ಹೋಗ್ಬೇಕು. ಅದಕ್ಕೆ ಹೋಗ್ತೀವಿ ನಾವು. ಹಾಂ.
ಸರಿ ಆಯ್ತು, ಹೋಗ್ ಬನ್ನಿ.
ಸರಿ ಸಿನಿಮಾವ, ನಾವು ಹೋಗಿ ಬರ್ತೀವಿ. ಆಯ್ತಪ್ಪ, ಹೋಗಿ ಬರ್ರಿ, ಒಳ್ಳೇದಾಗ್ಲಿ. ಗೌರಿ, ಹೋಗ್ ಬಾರಮ್ಮ, ಹುಷಾರಾಗಿ ಹೋಗು.
ಆಯ್ತಣ್ಣ, ಬರ್ತೀವಿ. ಅಮ್ಮ ಬರ್ತೀವಿ. ಬರ್ತೀಯ ನೀನು ಬಸ್ ಸ್ಟ್ಯಾಂಡ್ವರೆಗೂ? ಹ್ಞೂ ಬರ್ತೀನಿ, ನಡಿಯಮ್ಮ. ಅಲ್ಲ ರೀ, ನಾವು ಗೌರಿ ಗಂಡನ ಎದುರಿಗೇನೆ ಹಳೆ ವಿಷಯ ಎಲ್ಲ ಯಾಕೆ ನೀವು ತೆಗಿಯಕ್ಕೆ ಹೋಗ್ತೀರಾ? ಸುಮ್ಮನಿರಕ್ಕಾಗ್ತಿರ್ಲಿಲ್ವಾ? ಅಯ್ಯೋ ಅಲ್ಲ, ಹಳೆ ಗಂಡನ ವಿಷಯನ ಇಲ್ಲಿ ಜಗಳ ಆಡಿದ್ದು ಎಲ್ಲನ ಹೇಳಂಗಿದ್ದಿದ್ರೆ ನಾನು ಅವ್ರು ಬಂದಾಗಲೇ ಹೇಳ್ತಿದ್ದೆ. ಹಾ, ನೀವು ಯಾಕೆ ಆ ವಿಷಯ ಎಲ್ಲ ತೆಗಿಯಕ್ಕೆ ಹೋಗ್ತೀರಾ? ಅವ್ರಿಗೆ ಗೌರಿ ಮೇಲೆ ಅನುಮಾನ ಬರಲ್ವಾ? ಹಾ, ಈಗ ಹೆಂಗೋ ಚೆನ್ನಾಗಿದ್ದಾರೆ ಗಂಡ ಹೆಂಡತಿ, ಚೆನ್ನಾಗಿದ್ರೆ ಅಷ್ಟೇ ಸಾಕು ನಮಗೆ. ಹಾ.
ಮತ್ತೆ ಅವಳ ಬಂಡವಾಳನು ಗೊತ್ತಾಗ್ಲಿ ಅಂತಾನೆ ಹೇಳಿದ್ದು. ಹಾ, ಏನ್ ಮಾಡೋದು ತಂಗಿ ಅಂತಾನ ಸುಮ್ಮನಾದೆ ಅಷ್ಟಕ್ಕೇನೆ. ಇಲ್ದಿದ್ರೆ ಏನೂ ಇಲ್ಲ. ಅವಳು ಇಲ್ಲಿ ಏನೇನು ಕಿತಾಪತಿ ಮಾಡಿದ್ಲು ಅಂತಾನ ಎಲ್ಲ ಹೇಳ್ಬಿಡ್ತಿದ್ದೆ ಚಂದ್ರಿಗೆ. ಹಾ.
ಅಯ್ಯೋ ಹೋಗ್ಲಿ ಬಿಡ್ರಿ ಅತ್ಲಾಗೆ. ಈಗ ಹೇಳಿ ಏನ್ ಪ್ರಯೋಜನ ಹೇಳ್ರಿ? ಹಾ, ಸುಮ್ಮನೆ ಹೇಳಿದ್ರೆ ಅವ್ರಿಗೂ ಗೌರಿ ಮೇಲೆ ಅನುಮಾನ ಬಂದ್ಬಿಡುತ್ತೆ. ಆಮೇಲೆ ಯಾಕೆ ಸುಮ್ಮನೆ ನಮ್ಮಿಂದ ಅವ್ರ ಸಂಸಾರ ಹಾಳಾಗೋದ್ ಬೇಡ, ಚೆನ್ನಾಗಿರೋರು ಚೆನ್ನಾಗಿರ್ಲಿ. ಹಾ ಕುತ್ಕೊಳ್ರಿ, ಕಾಪಿನಾದ್ರೂ ಕಾಸ್ಗೆ ಬರ್ತೀನಿ, ಕುಡಿಯೋಣ ಇಬ್ರು.
ಸರಿ ಆಯ್ತಾ, ಪತ್ರನ ಹುಷಾರಾಗಿ ಬೀರ್ನ ಕೊಟ್ಟು ರಂಗ್ ಹಾಕೋ ಎಲ್ಲ ನಿಕ್ಕು. ಹ್ಞೂ ಹೋಗು. ಎಲ್ಲಿ ಮಗ ಎಲ್ಗೋದ?
ಅವನಿಲ್ಲೇ ಎಲ್ಲೋ ಆಟ ಆಡ್ತಿರ್ತಾನೆ ಹುಡುಗರ ಜೊತೆಗೆ. ನಾವು ಹೋಗ್ಬೇಕಾದ್ರೆ ಗೌರಿ ಹತ್ರನೇ ಇದ್ದ, ಅವನೆಲ್ಲ ಹೊರಗಡೆ ಆಟ ಆಡಕ್ ಹೋಗಿರ್ಬೇಕೇನೋ.
ಅಪ್ಪ ಯಾರೇ ಬಂದವ್ರೆ. ಅವ ಅವ, ನನ್ಗೆ ಏನ್ ತಂದಿದ್ಯಾ ಅವ ತಿನ್ನಕ್ಕೆ? ಏನ್ ತರನಪ್ಪ, ಬ್ರೆಡ್ ಬಿಸ್ಕತ್ತು ತಂದಿದ್ದೀನಿ. ಈಗ ಕಾಪಿ ಕಾಸ್ತೀನಿ. ಕಾಪಿಗೆ ಬ್ರೆಡ್ ಎತ್ಕೊಂಡು ತಿನ್ನಿವಂತೆ. ಕುಕ್ಕ ಇಲ್ಲೇನೆ, ಕಾಸ್ಕ ಬರ್ತೀನಿ. ಹ್ಞೂ ಸರಿ ಆಯ್ತು ಕಣವ, ಇಲ್ಲೇ ಕುಕ್ಕೊಂತೀನಿ ಅಪ್ಪ ಇಂತಾಗೆ.
ಬಾರೋ ಮಗನೇ, ಬಾ ಕುಕ್ಕ ಬಾ ಇಲ್ಲಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.